ತಾಯಿಗೆ ಮಾಡಿದ ಸಹಾಯ ಅದು ಸಹಾಯವಲ್ಲ, ಅದು ನಿನ್ನ ಋಣ. ತಂದೆಗೆ ಮಾಡಿದ ಸಹಾಯ ಅದು ಸಹಾಯವಲ್ಲ, ಅದು ನಿನ್ನ ಭಾಗ್ಯ. ಶಿಕ್ಷಕರಿಗೆ ಮಾಡಿದ ಸಹಾಯ ಅದು ಸಹಾಯವಲ್ಲ, ಅದು ನಿನ್ನ ಪುಣ್ಯ. ಸಮಾಜಕ್ಕೆ ಮಾಡಿದ ಸಹಾಯ ಅದು ಸಹಾಯವಲ್ಲ, ಅದು ನಿನ್ನ ಹಕ್ಕು. ಮಡದಿಗೆ ಮಾಡಿದ ಸಹಾಯ ಅದು ಸಹಾಯವಲ್ಲ, ಅದು ನಿನ್ನ ಪ್ರೀತಿ. ಹಸಿದವರಿಗೆ, ಅನಾಥರಿಗೆ ಮಾಡಿದ ಸಹಾಯ ಅದು ಸಹಾಯವಲ್ಲ, ಅದು ನಿನ್ನ ಪೂರ್ವಜನ್ಮದ ಪುಣ್ಯ. ಕೆಲವೊಮ್ಮೆ ನಾವು ಮಾಡುವ ಅತಿ ಚಿಕ್ಕ ಸಹಾಯವು ಇನ್ನೊಬ್ಬರಿಗೆ ಅತಿ ದೊಡ್ಡ ಸ್ಥಾನ ಪಡೆಯಬಹುದು, ಅವರ ಬದುಕಿಗೆ ವರದಾನ ಆಗಬಹುದು. ಹೀಗಾಗಿ ಸಹಾಯ ಮಾಡಲು ಯಾವತ್ತೂ ಹಿಂದೇಟು ಹಾಕಬೇಡಿ, ನಂಬಿದವರನ್ನು ಕೈ ಬಿಡಬೇಡಿ.